ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ಎಂಬತ್ತೆರಡನೆಯ ನಾಮ ಯೋನಿಮುದ್ರಾ. ಯೋನಿಮುದ್ರಾ ಸ್ವರೂಪಿಣಿ. ಮೂಲಾಧಾರ ಚಕ್ರದಲ್ಲಿ ಅನುಷ್ಠಾನಗೊಳಿಸುವಂತಹ ಮುದ್ರೆ ಇದು. ದೇಹ ವ್ಯಾಪಾರ ನಿರತವಾಗಿರುವಂತಹ ನಾಡೀ ಚೈತನ್ಯಗಳನ್ನು ಅಪಾನವಾಯುವಿನೊಡನೆ ಊರ್ಧ್ವಮುಖವಾಗಿ ಮಾಡ್ಕೊಳ್ಳೋಕ್ಕೆ ಇದು ಸಹಕಾರಿಯಾಗುತ್ತೆ. ಅಜ್ಞಾನದ ಶಕ್ತಿಯನ್ನು ಬಂಧಿಸಿ ನಿಗ್ರಹಿಸುತ್ತೆ. ಶ್ರೀ ಕುಂಡಲಿನಿ ಶಕ್ತಿ ಮೂಲಾಧಾರದಿಂದ ನಿಧಾನವಾಗಿ ಮೇಲೆದ್ದು ಸಹಸ್ರಾರಕ್ಕೆ ತಲುಪಕ್ಕೆ ಸಹಾಯ ಮಾಡುತ್ತೆ ಈ ಯೋನಿ ಮುದ್ರೆ. ಈ ಮುದ್ರೆಯಿಂದ ಸಮಾಧಿ ಸ್ಥಿತಿ ಪ್ರಾಪ್ತವಾಗುತ್ತೆ. ಎಲ್ಲ ಬಗೆಯ ಪಾತಕಗಳೂ ಇದರಿಂದ ನಿವಾರಣೆ ಆಗತ್ತೆ ಅಂತ ಹೇಳಲಾಗಿದೆ. ಮೂಲಾಧಾರದಿಂದ ನಾಡಿಗಳನ್ನು ಸಂಕುಚಿಸಿ ಶಕ್ತಿಯನ್ನು ಮೇಲ್ಮುಖವಾಗಿ ಸೆಳೀತಾ ರೇತಸ್ಸನ್ನು ಸಹಸ್ರಾರದಲ್ಲಿ ಧರಿಸಿದವನು ದಿವ್ಯ ತೇಜಸ್ಸನ್ನು ಹೊಂದಿ ಸಾಕ್ಷಾತ್ ಪರಶಿವನಂತೆ ಮಹಾಯೋಗಿಯಾಗ್ತಾನೆ. ಹಠಯೋಗ ಪ್ರದೀಪಿಕೆಯ ಪ್ರಕಾರ ಇದನ್ನು ಆಚರಿಸೋ ಕ್ರಮ ಅಂದರೆ ಸಿದ್ಧಾಸನದಲ್ಲಿ ಕೂತ್ಕೋಬೇಕು. ಎರಡು ಹೆಬ್ಬೆರಳುಗಳಿಂದ ಎರಡು ಕಿವಿಯ ರಂಧ್ರಗಳನ್ನು, ಎರಡು ತೋರ್ಬೆರಳುಗಳಿಂದ ಎರಡು ಕಣ್ಣುಗಳನ್ನು, ಎರಡು ಮಧ್ಯದ ಬೆರಳುಗಳಿಂದ ಎರಡು ಮೂಗಿನ ಹೊಳ್ಳೆಗಳನ್ನು, ಮತ್ತು ಅನಾಮಿಕ ಮತ್ತು ಕಿರುಬೆರಳಿನಿಂದ ತುಟಿಗಳನ್ನು ಈ ರೀತಿಯಾಗಿ ಮುಚ್ಚ ಒತ್ತಿ ಹಿಡಿಬೇಕು. ಕಾಕಿ ಮುದ್ರೆಯಿಂದ ಪ್ರಾಣವಾಯುವನ್ನು ಎಳ್ಕೊಂಡು ಅಪಾನವಾಯುವಿನ ಜೊತೆ ಸಂಯೋಗಗೊಳಿಸ್ಬೇಕು. ಹುಂಕಾರ ಮತ್ತು ಹಂಸ ಮಂತ್ರದಿಂದ ಪರಾಶಕ್ತಿ ಕುಂಡಲಿನಿಯನ್ನು ಆಧಾರ ಚಕ್ರದಿಂದ ಸಹಸ್ರಾರಕ್ಕೆ ತಲುಪಿಸ್ಬೇಕು. ಇದನ್ನು ಒಂಬತ್ತನೆಯ ಮುದ್ರಾ ಅಂತಾರೆ. ಮೂಲ ಬಂಧ ಮುದ್ರೆ ಅಂತಲೂ ಇದನ್ನು ಕರೀತಾರೆ. ಈ ರೀತಿ ಮುದ್ರೆಗಳಿಂದ ಇಂದ್ರಿಯ ಮತ್ತು ಮನಸ್ಸುಗಳನ್ನು ನಿಗ್ರಹ ಮಾಡಿಕೊಂಡು ಕೇವಲ ಪರತತ್ವ ಒಂದರಲ್ಲೇ ನಿಶ್ಚಲವಾದ ಮನಸ್ಸನ್ನು ಹೊಂದೋದ್ರಿಂದ ಸಮಾಧಿ ಸ್ಥಿತಿಯನ್ನು ಪಡೆಯಬಹುದು. ಬ್ರಹ್ಮಾನಂದದ ಅನುಭವ ಸಾಧಕರಿಗೆ ಪ್ರಾಪ್ತವಾಗುತ್ತೆ.
ಒಂಬೈನೂರ ಎಂಬತ್ಮೂರನೆಯ ನಾಮ ತ್ರಿಖಂಡೇಶಿ, ತ್ರಿಖಂಡಗಳಿಗೆ ಒಡತಿ. ಹತ್ತನೇ ಮುದ್ರೆ ತ್ರಿಖಂಡ ಅಂತಾರೆ. ಮೂಲಬಂಧ ಮುದ್ರೆಯೊಡನೆ ಉಡ್ಡಿಯಾನ ಮತ್ತು ಜಾಲಂಧರ ಮುದ್ರೆಗಳನ್ನೂ ಸೇರಿಸ್ಕೊಂಡು ಧ್ಯಾನವನ್ನು ಮಾಡೋದು ತ್ರಿಖಂಡ. ಎರಡು ಕೈಗಳನ್ನು ತಿರುಗಿಸಿ ಹೆಬ್ಬೆರಳನ್ನು ಒಂದೇ ಸಮವಾಗಿ ಹಿಡಿದು ತರ್ಜನಿ ಬೆರಳುಗಳನ್ನು ಕೊಂಕಿಸಿ ಅನಾಮಿಕೆಯಲ್ಲಿ ಸೇರಿಸಿ ಕಿರು ಬೆರಳನ್ನು ಅವಸ್ಥಾನದಲ್ಲಿ ಸೇರಿಸಿ ಹಿಡಿಯೋದು ಆವಾಹಿನಿ ಮಹಾಮುದ್ರೆ. ಇದನ್ನೇ ತ್ರಿಖಂಡ ಮುದ್ರೆ ಅಂತಲೂ ಹೇಳೋದು. ಈ ಮೂರು ಮುದ್ರೆಗಳ ಸಹಿತ ಮಾಡುವಂತಹ ಧ್ಯಾನದಲ್ಲಿ ಓಂಕಾರದ ಮೂರು ಖಂಡಗಳಾಗಿರುವಂತಹ ಬ್ರಹ್ಮಗ್ರಂಥಿಯಾದ ಅಕಾರ, ವಿಷ್ಣು ಗ್ರಂಥಿಯಾದ ಉಕಾರ ಮತ್ತು ರುದ್ರ ಗ್ರಂಥಿಯಾದ ಮಕಾರವನ್ನು ದಾಟ್ಕೊಂಡು ಶ್ರೀ ಕುಂಡಲಿನಿ ಶಕ್ತಿ ಭ್ರೂಮಧ್ಯಕ್ಕೆ ಬಂದು ತಲುಪೋದಕ್ಕೆ ಸಾಧ್ಯವಾಗುತ್ತೆ. ಶ್ರೀ ಲಲಿತಾ ಪಂಚದಶಿ ಮಂತ್ರ ಅಗ್ನಿಖಂಡ, ಆದಿತ್ಯಖಂಡ, ಸೋಮಖಂಡ ಅಂತ ಮೂರು ಖಂಡಗಳಿಂದ ಕೂಡಿದೆ. ಈ ಮೂರೂ ಖಂಡಗಳಿಗೆ ಒಡತಿಯಾಗಿರೋಳೆ ಆ ಜಗನ್ಮಾತೆ ಶ್ರೀದೇವಿ. ಶ್ರೀವಿದ್ಯಾ ಮಂತ್ರ ಪೃಥ್ವಿ ತತ್ವವಾದಂತಹ ಮೂಲಾಧಾರ, ಅಗ್ನಿತತ್ವವಾದಂತಹ ಮಣಿಪುರ, ಅಮೃತ ಬಿಂದುವಾದ ಬ್ರಹ್ಮರಂಧ್ರದಿಂದ ಕೂಡಿರುತ್ತೆ. ಇವುಗಳಿಗೆ ಒಡತಿಯಾಗಿರೋಳು ಶ್ರೀಮಾತೆ. ಬ್ರಹ್ಮರಂಧ್ರದಲ್ಲಿ ಚಂದ್ರ ಪ್ರಕಾಶವಿರುತ್ತೆ, ಹೃದಯದಲ್ಲಿ ಸೂರ್ಯ ತೇಜಸ್ಸು ಹಾಗೂ ಮೂಲಾಧಾರದಲ್ಲಿ ಅಗ್ನಿಯ ತೇಜಸ್ಸು ಕಂಡುಬರುತ್ತೆ. ಇವೆಲ್ಲಕ್ಕೂ ಒಡತಿ ಸ್ವಾಮಿನಿಯಾಗಿದ್ದಾಳೆ ಆ ಜಗನ್ಮಾತೆ. ಒಂಬೈನೂರ ಎಂಬತ್ನಾಲ್ಕನೆಯ ನಾಮ ತ್ರಿಗುಣ, ತ್ರಿಗುಣ ಸ್ವರೂಪಿ. ಸತ್ವ, ರಜಸ್, ತಮಸ್ ಅನ್ನುವಂತಹ ಮೂರು ಗುಣಗಳಿಗೂ ಆಶ್ರಯವನ್ನು ನೀಡಿರುವಂತಹ ಪ್ರಕೃತಿ ಸ್ವರೂಪಳು ಆ ಮಾತೆ. ಇದರ ಬಗ್ಗೆ ವಾಯುಪುರಾಣದಲ್ಲಿ ಒಂದು ವರ್ಣನೆ ಕಂಡುಬರುತ್ತೆ. ಯೋಗೇಶ್ವರಿ ಶರೀರಾಣಿ ಕರೋತಿ ವಿಕರೋತಿ ಚ ನಾನಾಕೃತಿ ಕ್ರಿಯಾರೂಪ ನಾಮ ವೃತ್ತಿ ಸ್ವಲೀಲಯ ತ್ರಿಧಾ ಯದ್ವರ್ತತೆ ಲೋಕೆ ತಸ್ಮಾತ್ ಸಾ ತ್ರಿಗುಣೋಚ್ಯತೆ ಅಂತ. ಯೋಗೇಶ್ವರಿ ಶರೀರಗಳನ್ನು ಸೃಷ್ಟಿಸ್ತಾಳೆ ಮತ್ತು ನಾಶಪಡಿಸ್ತಾಳೆ. ನಾನಾ ಕೃತಿಗಳನ್ನು, ಕ್ರಿಯಾರೂಪಗಳನ್ನು, ನಾಮಗಳನ್ನು ಹೊಂದಿ ತನ್ನ ಲೀಲೆಯಿಂದಲೇ ಲೋಕದಲ್ಲಿ ಮೂರು ವಿಧವಾಗಿ ವರ್ತಿಸೋದ್ರಿಂದ ತ್ರಿಗುಣ ಅಂತ ಕರೆಸ್ಕೊಂಡಿದ್ದಾಳೆ. ಗುಣಗಳಿಗೆ ತಕ್ಕಂತಹ ಕರ್ಮಗಳು ಜೀವಿಗಳಿಂದ ಆಚರಿಸಲ್ಪಡುತ್ತವೆ. ಆ ಕರ್ಮಗಳಿಗೆ ತಕ್ಕಂತಹ ಫಲಗಳು ಆ ಜಗನ್ಮಾತೆಯಿಂದ ಪ್ರಾಪ್ತವಾಗುತ್ತೆ. ಸಮಸ್ತ ಜಗತ್ತಿಗೆ ಕರ್ಮ ಫಲಗಳನ್ನು ನೀಡೋಳಾದರೂ ತಾನು ಮಾತ್ರ ಯಾವ ಗುಣಕ್ಕೂ ವಶಳಾಗದೆ ಶುದ್ಧ ಚೈತನ್ಯ ಸ್ವರೂಪಿಯಾಗಿದ್ದಾಳೆ ಆ ತಾಯಿ. ತ್ರಿಗುಣ ರೂಪದಿಂದ ಪ್ರಪಂಚವನ್ನ ಸೃಷ್ಟಿಸಿ ಅದನ್ನು ಪಾಲಿಸ್ತಾ ಇರೋಳು ಸಹ ಜಗನ್ಮಾತೆ.
ತ್ರಿಗುಣಗಳಲ್ಲಿ ಸತ್ವ ಒಳ್ಳೆ ಗುಣ ಅಂತೀವಿ. ಹಾಗಾದ್ರೆ ಅತಿಯಾಗಿ ನಾವು ಸತ್ವಗುಣದಲ್ಲೇ ಇದ್ದರೂ ಆ ಗುಣದ ಪ್ರಭಾವ, ಅದರ ಕರ್ಮ ಫಲಗಳನ್ನು ನಾವು ಅನುಭವಿಸಲೇಬೇಕು. ಅದಕ್ಕೆ ಮತ್ತೆ ನಾವು ಈ ಭೂಮಿಯಲ್ಲೇ ಪ್ರಪಂಚದಲ್ಲಿ ಹುಟ್ಟಿ ಬರಲೇಬೇಕು. ಅದಕ್ಕಾಗಿ ನಿಸ್ತ್ರೈಗುಣ್ಯೋ ಭವ ಅರ್ಜುನ ಅಂತ ಪರಮಾತ್ಮನ ಗೀತೆಯಲ್ಲಿ ಹೇಳಿರೋದು. ಮೂರು ಗುಣಗಳನ್ನು ಮೀರಿ ಹೋಗಬೇಕು. ತಾಯಿ ಮೂರು ಗುಣಗಳನ್ನು ಮೀರಿರೋಳು. ಆದರೆ ಪ್ರಪಂಚ ನಡಿಬೇಕಾದ್ರೆ ಮೂರು ಗುಣಗಳು ಬೇಕು. ಹಾಗಾಗಿ ಪ್ರಪಂಚವನ್ನು ನಡೆಸೋದಕ್ಕಾಗಿ, ಅದನ್ನು ಸೃಷ್ಟಿಸಿ ಪಾಲಿಸೋದಕ್ಕಾಗಿ ಮೂರು ಗುಣಗಳನ್ನು ಸೃಷ್ಟಿಸಿ ತಾನೇ ಮೂರು ಗುಣಗಳಾಗಿ ಈ ಪ್ರಪಂಚದಲ್ಲಿ ತೋರಿ ಬರ್ತಾಳೆ ತಾಯಿ. ಆದರೆ ಅದಕ್ಕೆ ಬಂಧಿತಳಾಗಿಲ್ಲ, ಆ ಯಾವ ಗುಣದಿಂದಲೂ ಬಾಧಿತಳಾಗಿಲ್ಲ ತಾಯಿ. ಯಾವ ಗುಣಗಳ ಕರ್ಮ ಫಲಗಳೂ ಸಹ ಆಕೆಗಿಲ್ಲ. ಅಂದರೆ ಆಯಾ ಗುಣಕ್ಕನುಗುಣವಾಗಿ ಆಯಾ ಕರ್ಮಗಳನ್ನು ಆಯಾ ಜೀವಿಗಳು ಏನೇನು ಮಾಡುತ್ತೋ ಅದಕ್ಕೆ ತಕ್ಕಂತಹ ಫಲಗಳನ್ನು ನೀಡೋಳಷ್ಟೇ. ಅದು ಕೇವಲ ಸಾಕ್ಷಿ ಪ್ರಜ್ಞೆಯಿಂದ. ಅಂತಹ ತ್ರಿಗುಣಸ್ವರೂಪಿ ಆ ಜಗನ್ಮಾತೆ. ಒಂಬೈನೂರ ಎಂಬತ್ತೈದನೆಯ ನಾಮ ಅಂಬಾ, ತಾಯಿ. ಸಮಸ್ತ ಬ್ರಹ್ಮಾಂಡ ಆ ಜಗನ್ಮಾತೆಯ ಸಂಕಲ್ಪ ಮಾತ್ರದಿಂದಲೇ ಸೃಷ್ಟಿಯಾಗಿರೋದು. ತಾನು ಸೃಷ್ಟಿ ಮಾಡಿರೋ ಪ್ರತಿಯೊಂದು ಜೀವದಲ್ಲೂ ಅಂತರ್ಯಾಮಿಯಾಗಿದ್ದಾಳೆ. ಹಾಗೆ ಅದರ ರಕ್ಷಣೆಯನ್ನು ಸಹ ಮಾಡ್ತಾ ಇದ್ದಾಳೆ ಜಗನ್ಮಾತೆ. ಭಕ್ತರ ಎಲ್ಲ ಮನೋಭಿಲಾಷೆಗಳನ್ನು ಸತತವಾಗಿ ಈಡೇರಿಸೋಳು. ದೇವತೆಗಳ ಪ್ರಾರ್ಥನೆಯಂತೆ ಹಲವಾರು ಬಾರಿ ಅವತಾರವನ್ನೆತ್ತಿ ದುಷ್ಟ ಸಂಹಾರವನ್ನು ಮಾಡಿದಾಳೆ. ಶರಣಾಗತರ ಉದ್ಧಾರಕ್ಕಾಗಿ ಸತತವಾಗಿ ಪ್ರಯತ್ನಶೀಲಳಾಗಿರ್ತಾಳೆ. ಹೇಗೆ ತಾಯಿ ಸದಾಕಾಲ ತನ್ನ ಮಕ್ಕಳ ಏಳ್ಗೆಗಾಗೇ ಶ್ರಮಿಸ್ತಾಳೆ. ಪ್ರೀತಿ ಸಹನೆಯಿಂದ ಅವ್ರ ತಪ್ಪುಗಳನ್ನೆಲ್ಲ ತಿದ್ದಿ ಯೋಗ್ಯ ಮಾರ್ಗದರ್ಶನಗಳನ್ನು ಮಾಡ್ತಾಳೆ. ಹಾಗೆ ಜಗನ್ಮಾತೆ ತನ್ನ ಭಕ್ತರ ಅಭಿವೃದ್ಧಿಗಾಗಿಯೇ ಚಿಂತಿಸ್ತಾಳೆ. ಪ್ರೀತಿ, ಕರುಣೆ, ಸಹನೆ, ಮಮತೆಯಿಂದ ಅವರನ್ನು ಅನುಗ್ರಹಿಸ್ತಾಳೆ ತಾಯಿ. ಮಕ್ಕಳು ತಮ್ಮ ತಾಯಿ ಬಗ್ಗೆ ತುಂಬ ಭಕ್ತಿ, ಗೌರವ, ಪ್ರೀತಿ ಇವುಗಳನ್ನು ಹೊಂದಿರ್ತಾರೆ. ಹಾಗೆ ಸಮಸ್ತ ಜೀವಿಗಳು ಆ ಆದಿಮಾತೆಯಾದಂತಹ ದೇವಿಯ ಬಗ್ಗೆ ಭಕ್ತಿ, ಗೌರವ, ಪ್ರೀತಿಗಳನ್ನು ಹೊಂದಿರ್ತಾರೆ. ಸಮಸ್ತ ಬ್ರಹ್ಮಾಂಡವನ್ನು ಕಾಪಾಡ್ತಾ ಇರುವಂತಹ, ರಕ್ಷಿಸ್ತಾ ಇರುವಂತಹ ಏಕೈಕ ಶಕ್ತಿ ಸ್ವರೂಪಿಣಿ ಅಂದರೆ ಆ ಜಗನ್ಮಾತೆ. ಮಾತೃಭಾವ ಎಲ್ಲರ ಮನಸ್ಸಿಗೂ ಸಹ ಹಿತವನ್ನುಂಟು ಮಾಡುತ್ತೆ. ಆಪ್ತತೆಯನ್ನು, ಭದ್ರತೆಯನ್ನು ನೀಡುತ್ತೆ. ಎಂತಹ ಕಷ್ಟ ಬಂದರೂ, ಎಂಥದೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಮೊದಲು ಅಮ್ಮ ಅಂತಾನೆ ಬರುತ್ತೆ ಹೃದಯದಿಂದ. ಆ ತಾಯಿ ಪ್ರೀತಿ, ಕರುಣೆ, ವಾತ್ಸಲ್ಯ, ದಯೆ, ಸ್ನೇಹ, ತ್ಯಾಗ ಇವುಗಳ ಸಾಕಾರ ರೂಪವೇ ಆಗಿದ್ದಾಳೆ. ಆದ್ದರಿಂದಲೇ ಈ ಮಾತೃಭಾವನೆಯನ್ನ ಜಗತ್ತಿನಲ್ಲಿ ಉತ್ಕೃಷ್ಟ ಸ್ಥಿತಿಯಾದಂತಹ ಪರಬ್ರಹ್ಮನಲ್ಲಿ ಆರೋಪಿಸಿ ನೋಡುದು.
ಜೀವಿಗೆ, ಮನುಷ್ಯನಿಗೆ ಆ ಮಾತೃಸ್ಥಾನದಲ್ಲಿ ತನ್ನ ಮನಸ್ಸನ್ನು ಕೇಂದ್ರೀಕರಿಸೋದು ತುಂಬ ಸುಲಭ. ಯಾಕೆಂದರೆ ಅತ್ಯಂತ ಆಪ್ತವಾದದ್ದು. ಹುಟ್ಟುವುದಕ್ಕಿಂತ ಮುಂಚಿನಿಂದಲೂ ತಾಯಿಯ ಜೊತೆಗೆ ಮಗುವಿನ ಬಾಂಧವ್ಯ ಬೆಳೆದು ಬಂದಿರುತ್ತೆ. ಹಾಗಾಗಿ ಆಪ್ತವಾದ ಸಂಬಂಧ ಅಂದರೆ ತಾಯಿ ಮಾತ್ರ. ಹಾಗಾಗಿ ಪರಬ್ರಹ್ಮನನ್ನು ಅರ್ಥಕೋಬೇಕಾದ್ರೆ, ಅದನ್ನ ಸಾಕ್ಷಾತ್ಕಾರ ಪಡಿಸ್ಕೋಬೇಕಾದ್ರೆ ನಮಗೆ ಆಪ್ತವಾದ ಭಾವನೆ ನಮ್ಮ ಸಾಧನೆಗೆ ಸುಲಭವಾಗತ್ತೆ. ಹಾಗಾಗಿ ಸಮಸ್ತ ಬ್ರಹ್ಮಾಂಡದ ಸೃಷ್ಟಿಕರ್ತೆಯನ್ನು ಆ ಮಾತೃ ಸ್ವರೂಪದಲ್ಲಿ, ಆ ಪರಬ್ರಹ್ಮವನ್ನು ಮಾತೃ ಸ್ವರೂಪದಲ್ಲಿ ಕಂಡು ತಾಯಿ, ಮಾತೆ, ಜಗದ್ಧಾತ್ರಿ, ಜಗನ್ಮಾತೆ ಅಂತ ಕರೆದಿರೋದು. ಆ ತಾಯಿ ಎಲ್ಲ ವಿಧದಿಂದಲೂ ತನ್ನ ಭಕ್ತರ ರಕ್ಷಣೆಯನ್ನು ಮಾಡ್ತಾಳೆ. ಅವರು ಸನ್ಮಾರ್ಗದಲ್ಲಿ ತೊಡಗುವಂತೆ ಮಾಡಿ ಅಂತ್ಯದಲ್ಲಿ ಮೋಕ್ಷ ಅನ್ನುವಂತಹ ದಿವ್ಯ ಫಲವನ್ನು ಅನುಗ್ರಹಿಸ್ತಾಳೆ. ಒಂಬೈನೂರ ಎಂಬತ್ತಾರನೆಯ ನಾಮ ತ್ರಿಕೋಣಗ. ತ್ರಿಕೋಣದಲ್ಲಿ ನೆಲೆಸಿರುವವಳು, ಶ್ರೀಚಕ್ರದ ಮಧ್ಯದ ತ್ರಿಕೋಣದಲ್ಲಿ ನೆಲೆಸಿರುವವಳು. ಹಾಗೆ ನಮ್ಮ ಭಾರತ ದೇಶ ಅತ್ಯಂತ ಪವಿತ್ರವಾದ ಸ್ಥಳ. ಈ ಭಾರತ ದೇಶದಲ್ಲಿ ತ್ರಿಕೋಣ ಸ್ವರೂಪವಾಗಿರೋ ಶಕ್ತಿಪೀಠಗಳಲ್ಲಿ ಶ್ರೀನಗರ, ನೇಪಾಳ, ಕನ್ಯಾಕುಮಾರಿಯಲ್ಲಿ ನೆಲೆಸಿದಾಳೆ ಆ ತಾಯಿ. ಅಲ್ಲಿ ನೆಲೆಸಿ ಸಮಸ್ತ ಜನರ ಪೂಜೆಯನ್ನು ಸ್ವೀಕರಿಸ್ತಾ ಇರುವಂಥವಳು. ಹಾಗೆ ಶರೀರದ ಸಹಸ್ರಾರ ಮಧ್ಯಬಿಂದುವಿನಲ್ಲಿ ನೆಲೆಸಿರೋಳು ಆ ಜಗನ್ಮಾತೆ. ಒಂಬೈನೂರ ಎಂಬತ್ತೇಳನೆಯ ನಾಮ ಅನಘ, ಪಾಪರಹಿತಳು. ಅಘ ಅಂದರೆ ಪಾಪ, ದೋಷ, ದುಃಖ. ಯಾವ ದೋಷಗಳೂ ಇಲ್ಲದ ಪರಿಶುದ್ಧ ಚೈತನ್ಯನೇ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ತಾಯಿ. ನಿರ್ಮೋಹಂ ಹಿ ಸಮಂ ಬ್ರಹ್ಮ ಅನ್ನುವಂತೆ ಯಾವ ದೋಷಗಳೂ ಇಲ್ಲದೆ ನಿತ್ಯ ನಿರ್ಮಲಳಾಗಿರೋಳು ಆ ತಾಯಿ. ಕರ್ಮ ಬಂಧನದ ಲೇಪವೇ ಇಲ್ಲದೆ ಇರುವಂತಹ ತಾಯಿಗೆ ಯಾವ ದೋಷಗಳೂ ಉಂಟಾಗಲ್ಲ. ಎಲ್ಲ ನಿಯಮಗಳಿಗೂ ಅತೀತಳಾಗಿದ್ದಾಳೆ ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯಗಳನ್ನು ನಿರ್ವಹಿಸ್ತಾ ಇದ್ರು. ಯಾವ ಗುಣಗಳಿಂದಲೂ ಯಾವ ಕರ್ಮಗಳಿಂದಲೂ ಬಾಧಿತಳಾಗದೇ ಇರೋದ್ರಿಂದ ಯಾವ ಪಾಪನೂ ಆಕೆಗೆ ಉಂಟಾಗಲ್ಲ. ಕೇವಲ ಸಾಕ್ಷಿ ಸ್ವರೂಪಳಾಗಿ ಶುದ್ಧ ಚೈತನ್ಯ ಸ್ವರೂಪಿಯಾಗಿದ್ದಾಳೆ ಆ ಜಗನ್ಮಾತೆ. ಉಪಾಧಿರಹಿತವಾಗಿರುವಂತಹ ಆತ್ಮ ಪಾಪ ಪುಣ್ಯಗಳಿಂದಲೂ ವರ್ಜಿತವಾಗಿರುತ್ತೆ. ಸ್ವಸ್ವರೂಪದಲ್ಲಿ ಆನಂದ ಸ್ಥಿತಿಯಲ್ಲಿ ನೆಲೆಗೊಂಡಿರುತ್ತೆ. ಯಾವಾಗ ಅದು ಶರೀರಧಾರಿ ಆಗತ್ತೆ ಆಗ ಮಾತ್ರ ಅದಕ್ಕೆ ಪಾಪ, ಪುಣ್ಯ, ಕರ್ಮ, ಬಂಧ ಎಲ್ಲವೂ ಸಹ.
ಅದನ್ನು ಮೀರಿ ಹೋದಾಗ ಯಾವ ಬಂಧನವೂ ಅದಕ್ಕಿಲ್ಲ. ತಾಯಿ ತನ್ನನ್ನು ನಂಬಿ ಭಕ್ತಿಯಿಂದ ಆರಾಧಿಸುವಂತಹ ಭಕ್ತರ ಸಮಸ್ತ ಪಾಪಗಳನ್ನೂ ನಿರ್ಮೂಲನಗೊಳಿಸ್ತಾಳೆ. ಕರ್ಮ ಬಂಧನದಿಂದ ವಿಮುಕ್ತಿಯನ್ನು ಉಂಟು ಮಾಡ್ತಾಳೆ. ನೀರಿನಲ್ಲಿ ಉಪ್ಪು ಕರಗಿ ಹೋಗುವಂತೆ ಆ ತಾಯಿಗೆ ಶರಣಾದಂಥವರ ಸಮಸ್ತ ಪಾಪಗಳೂ ಕರಗಿ ಹೋಗುತ್ತೆ. ಜನ್ಮಾಂತರದ ಪಾಪಗಳು ನಶಿಸಿ ಹೋಗಿ ಮುಕ್ತಿ ಅನ್ನುವಂತಹ ದಿವ್ಯ ಫಲ ಪ್ರಾಪ್ತವಾಗುತ್ತೆ. ಒಂಬೈನೂರ ಎಂಬತ್ತೆಂಟನೆಯ ನಾಮ ಅದ್ಭುತ ಚಾರಿತ್ರ. ಅದ್ಭುತವಾದಂತಹ ಚಾರಿತ್ರ್ಯವುಳ್ಳವಳು, ಅಪಾರವಾದಂತಹ ಮಹಿಮೆಯನ್ನು ಹೊಂದಿರೋಳು ಆ ಜಗನ್ಮಾತೆ. ಮನುಷ್ಯಂಗೆ ಅರ್ಥವಾಗೋದು ಅರ್ಥವಾಗದೇ ಇರುವಂತಹ ಅಸಂಖ್ಯಾತ ಅದ್ಭುತ ರಹಸ್ಯಗಳು ಆ ಮಾತೆಯ ಸೃಷ್ಟಿಯಲ್ಲಿವೆ. ಮಾತೆಯಲ್ಲಿ ದೃಢವಾದಂತಹ ಭಕ್ತಿಯನ್ನಿಟ್ಟರೆ ಆಶ್ಚರ್ಯಕರ ರೀತಿಯಲ್ಲಿ ಭಕ್ತರ ಕಷ್ಟಗಳೆಲ್ಲ ಪರಿಹಾರವಾಗಿ ಹೋಗುತ್ತೆ. ತ್ರಿಮೂರ್ತಿಗಳಿಗೂ ಸಾಧ್ಯವಾಗದೇ ಇರುವಂತಹ ಅದ್ಭುತ ಪರಾಕ್ರಮವನ್ನು ತೋರಿಸಿರುವಂತಹ ಮಾತೆ ಅಸಂಖ್ಯಾತ ಅಸುರರನ್ನ ಸಂಹಾರ ಮಾಡಿದಾಳೆ. ಕೇವಲ ಸಂಕಲ್ಪ ಮಾತ್ರದಿಂದ ಅನೇಕ ಕೋಟಿ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡಿದಾಳೆ. ಇಚ್ಛಾ ಮಾತ್ರದಿಂದಲೇ ಅವೆಲ್ಲವನ್ನು ಸಂಹಾರವನ್ನೂ ಮಾಡ್ತಾಳೆ. ಸಮಸ್ತ ಜಗತ್ತಿಗೆ ಕರ್ಮ ನಿಯಮವನ್ನು ರೂಪಿಸಿದ್ರು ತಾನು ಮಾತ್ರ ಯಾವ ಕರ್ಮ ಬಂಧನಕ್ಕೂ ಒಳಗಾಗದೆ ಕೇವಲ ಸಾಕ್ಷಿ ಸ್ವರೂಪಳಾಗಿದ್ದಾಳೆ. ಕೇವಲ ಲೀಲೆಯಿಂದನೇ ಸೃಷ್ಟಿ ಸ್ಥಿತಿ ಲಯಗಳನ್ನು ಉಂಟು ಮಾಡ್ತಾ ಇದ್ದಾಳೆ. ಅಣುವಿಗಿಂತಲೂ ಸೂಕ್ಷ್ಮಳು, ಮಹತ್ತಿಗಿಂತಲೂ ಮಹತ್ವೂ ಸಹ ಆಗಿದ್ದಾಳೆ. ಸಮಸ್ತ ಬ್ರಹ್ಮಾಂಡದ ಒಳಗೂ ಹೊರಗೂ ವ್ಯಾಪಿಸಿದಾಳೆ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪಿಯಾಗಿ ದೇಶ ಕಾಲ ನಿಯಮಗಳಿಗೆ ಅತೀತಳಾಗಿದ್ದಾಳೆ. ಯಾವುದರಿಂದಲೂ ಈಕೆಯ ಸಾಮರ್ಥ್ಯವನ್ನು ಅಳೆಯೋದಕ್ಕೆ ಸಾಧ್ಯವಿಲ್ಲ. ಇಂದ್ರಿಯಗಳಿಂದ ಗ್ರಹಿಸೋಣವಾ? ಸಾಧ್ಯವೇ ಇಲ್ಲ. ಜ್ಞಾನ ದೃಷ್ಟಿಗೆ ಮಾತ್ರ ಗೋಚರಳಾಗೋವಳು ಆ ತಾಯಿ. ದುಷ್ಟ ನಿಗ್ರಹ, ಶಿಷ್ಟ ರಕ್ಷಣೆಯನ್ನು ಮಾಡುವಂಥವಳು, ಸಚ್ಚಿದಾನಂದ ಸ್ವರೂಪಿ, ವಾಕ್ ಮನಸ್ಸುಗಳಿಗೆ ಅತೀತಳು. ಶಬ್ದದಿಂದ ಪರಬ್ರಹ್ಮ ಸ್ವರೂಪವನ್ನು ತಿಳ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ಹೇಗೆ ತಿಳಿಯೋದಿಕ್ಕೆ ಇನ್ನ ಆ ಮಾತೆಯ ಅದ್ಭುತ ಚಾರಿತ್ರವನ್ನು ವರ್ಣಿಸೋಕ್ಕೆ ಶಬ್ದಕ್ಕೂ ಶಕ್ತಿ ಇಲ್ಲ. ಅದಕ್ಕೂ ಒಂದು ಮಿತಿ ಇದೆ. ಮಾತೆಯಿಂದಲೇ ಸೃಷ್ಟಿಯಾದ ಶಕ್ತಿ ಆ ಮಾತೆಯ ಬಳಿಗೆ ಹೋಗೋ ದಾರಿಯನ್ನು ತೋರ್ಸತ್ತೆ ಹೊರತು ಆಕೆಯನ್ನು ಹೋಗಿ ತಲುಪೋದಕ್ಕೆ ಸಾಧ್ಯವಿಲ್ಲ. ಬಾಹ್ಯ ಯಾವ ಸಾಧನಗಳಿಂದಲೂ ನಾವು ಈಕೆಯನ್ನು ತಿಳ್ಕೊಳ್ಳೋಕ್ಕಾಗಲ್ಲ. ವಿಶ್ವವ್ಯಾಪಿಯಾಗಿದ್ದಾಳೆ. ಸಕಲ ಬ್ರಹ್ಮಾಂಡವನ್ನು ನಿಯಂತ್ರಿಸುವ ಏಕೈಕ ಶಕ್ತಿಯಾಗಿ ಶಾಶ್ವತ ಸ್ವರೂಪಿಯಾಗಿದ್ದಾಳೆ ಮಾತೆ. ಸೃಷ್ಟಿಗೆ ಪೂರ್ವದಲ್ಲೂ ಪ್ರಳಯದ ನಂತರನೂ ಇರುವಂತಹ ಏಕೈಕ ಚೈತನ್ಯ ಸ್ವರೂಪಿನೇ ಆ ಮಾತೆ. ಎಲ್ಲೆಲ್ಲೂ ಇದ್ದಾಳೆ. ಆಕೆಯನ್ನು ಹೊರತುಪಡಿಸಿದ ಪ್ರಪಂಚವೇ ಇಲ್ಲ.
ಎಲ್ಲ ರೂಪದಲ್ಲೂ ಕಂಡು ಬರ್ತಾಳೆ. ಆದರೂ ಆಕೆಯನ್ನು ತಿಳ್ಕೊಳಕ್ಕಾಗಲ್ಲ, ಆಕೆಯನ್ನು ನೋಡೋಕ್ಕಾಗಲ್ಲ. ಹಾಗಾದ್ರೆ ಏನು ಮಾಡಬೇಕು ಅಂದರೆ ಸಾಧನೆ. ಪರಿಶುದ್ಧ ಮನಸ್ಸಿನಿಂದ ಸತತ ಸಾಧನೆಯನ್ನು ಮಾಡಿದ್ರೆ ಆಕೆಯನ್ನು ಕಳಿಸ್ಬಹುದು, ಪಡ್ಕೋಬಹುದು. ಇಲ್ಲ, ಅವೆಲ್ಲ ನನಗೆ ಸಾಧ್ಯ ಇಲ್ಲ, ನನಗೆ ಜ್ಞಾನವೇ ಇಲ್ಲ, ಸಾಧನೆ ಮಾಡೋದು ಹೆಂಗೆ? ಶರಣಾಗತಿ. ಭಕ್ತಿಯಿಂದ ತಾಯಿಗೆ ಕೈ ಮುಗಿದು, ಅಮ್ಮ ದಾರಿ ತೋರು, ಅಮ್ಮ ನೀನೇ ನನ್ನ ಗತಿ, ಅಮ್ಮ ನಿನ್ನ ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿಲ್ಲ ಅಂತ ಆರ್ತವಾಗಿ ಬೇಡ್ಕೊಂಡ್ರೆ ಆಕೆಯೇ ಕರುಣಿಸ್ತಾಳೆ. ಚಿಕ್ಕ ಮಗು ಅಸಹಾಯ ಸ್ಥಿತಿಯಲ್ಲಿರತ್ತೆ, ತನಗೆ ಏನು ಬೇಕು ಅಂತ ಬಾಯ್ಬಿಟ್ಟು ಹೇಳಕ್ಕೂ ಬರಲ್ಲ, ಇನ್ನು ಮಾತು ಬರದೇ ಇರುವಂತಹ ಮಗು ಅಳತ್ತೆ ಅಷ್ಟೆ. ಅದು ಅತ್ರೆ ಯಾವಾಗ ಏನಕ್ಕಾಗಿ ಅಳ್ತಾ ಇದೆ ಅನ್ನೋದು ತಾಯಿಗೆ ಮಾತ್ರ ಗೊತ್ತಾಗತ್ತೆ. ಹೊಟ್ಟೆ ಹಸಿವಿನಿಂದ ಅಳ್ತಿದೆಯೋ, ಹೊಟ್ಟೆ ನೋವು ಬಂದು ಅಳ್ತಿದೆಯೋ, ಅಥವಾ ಮತ್ತಾವ್ದಾರ ಕಾರಣದಿಂದ ಅಳ್ತಿದೆಯೋ ಆ ತಾಯಿ ಹೃದಯಕ್ಕೆ ಮಾತ್ರ ಗೋಚರವಾಗತ್ತೆ. ಮಗುವನ್ನು ಸಾಂತ್ವನಗೊಳಿಸ್ತಾಳೆ ತಾಯಿ. ಹಾಗೆ ನಾವು ತಾಯಿಗಾಗಿ ಅಳಬೇಕು, ಆರ್ತರಾಗಬೇಕು. ನಿನ್ನನ್ನು ಬಿಟ್ಟರೆ ಬೇರೇನೂ ಬೇಡ. ಹೇಗೆ ಮಗುವಿಗೆ ತಾಯಿ ಬಿಟ್ಟರೆ ಬೇರೇನೂ ಬೇಡ ಅನ್ನೋ ಭಾವ ಇರುತ್ತೋ, ಇನ್ನೇನು ಆಟ ಸಾಮಾನು ಕೊಟ್ಟರು ಅದು ತೃಪ್ತವಾಗಲ್ಲ, ಅಮ್ಮ ಸಿಗೋವರೆಗೂ ಅಳ್ತಾನೆ ಇರುತ್ತೆ. ಹಾಗೆ ನಾವು ಆ ಮಾತೆಯ ಸಾಕ್ಷಾತ್ಕಾರವಾಗೋವರೆಗೂ ಆರ್ತರಾಗಿ ಬೇಡ್ಕೊಂಡ್ರೆ, ಶರಣಾದರೆ ಆಗ ತಾನಾಗೆ ಬಂದು ನಮ್ಮನ್ನು ಸ್ವೀಕರಿಸ್ತಾಳೆ, ನಮಗೆ ಹಾರೈಸ್ತಾಳೆ, ಆಶೀರ್ವದಿಸ್ತಾಳೆ, ನಮ್ಮ ಅಭಿಲಾಷೆಗಳನ್ನು ಈಡೇರಿಸ್ತಾಳೆ ಆ ಜಗನ್ಮಾತೆ. ಒಂಬೈನೂರ ಎಂಬತ್ತೊಂಬತ್ತನೆಯ ನಾಮ ವಾಂಛಿತಾರ್ಥ ಪ್ರದಾಯಿನಿ, ಬಯಸಿದ ಇಷ್ಟಾರ್ಥಗಳನ್ನು ನೀಡುವಂಥವಳು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ಚತುರ್ವಿಧ ಪುರುಷಾರ್ಥಗಳನ್ನೂ ನೀಡೋಳು ತಾಯಿ. ಭಕ್ತಪರಾಧೀನಳು ಆಕೆ. ಭಕ್ತಿಯಿಂದ ನಾವು ಏನನ್ನ ಬೇಡಿದ್ರೂ ಆಕೆ ನಿರಾಕರಿಸಲ್ಲ. ಭಕ್ತರು ಬಯಸಿದ್ದಕ್ಕಿಂತ ಅಧಿಕ ಫಲವನ್ನೇ ಕೊಡ್ತಾಳೆ ತಾಯಿ. ಏನ್ ಕೇಳಿದ್ರು ಕೊಡ್ತಾಳೆ. ಹಾಗಾಗಿ ಕೇಳುವಾಗ ಎಚ್ಚರಿಕೆ ಇರಬೇಕು ನಮಗೆ. ತಾಯಿ ಧನ ಕೊಡು, ಧಾನ್ಯ ಕೊಡು ಅಂದರೆ ಕೊಡ್ತಾಳೆ ತಾಯಿ. ಆದರೆ ಆ ಧನಧಾನ್ಯಗಳು, ಆ ಲೌಕಿಕವಾದ ಸುಖ ಸಂಪತ್ತುಗಳು, ಅಧಿಕಾರ ಆಗ್ಬೋದು, ಸೌಂದರ್ಯ ಆಗ್ಬೋದು, ಸಂಪತ್ತು ಸಿರಿ ಆಗ್ಬೋದು, ಎಲ್ಲಿವರೆಗೆ ನಮ್ಮನ್ನು ಕಾಯತ್ತೆ? ಅದರಿಂದ ಮೋಕ್ಷ ಸಿಗತ್ತಾ? ಖಂಡಿತ ಸಿಗಲ್ಲ. ಮೋಕ್ಷದ ಅಪೇಕ್ಷೆಯೂ ಪಡೆಯೋಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕೇಳಿದ್ನೆಲ್ಲ ಕೊಡೋಂತಹ ತಾಯಿ ನಮ್ಮೆದುರಿಗಿರುವಾಗ ನಾವು ಈ ಲೌಕಿಕವಾದ ಚಿಕ್ಕ ಪುಟ್ಟದನ್ನ ಯಾಕೆ ಕೇಳೋಣ? ಕೇಳೋದಾದರೆ ಶಾಶ್ವತವಾದನ್ನ ಕೇಳಬೇಕು. ತಾಯಿ ಮುಕ್ತಿ ಕೊಡು, ತಾಯಿ ವೈರಾಗ್ಯವನ್ನು ಕೊಡು. ವಿವೇಕಾನಂದರ ಚರಿತ್ರೆಯಲ್ಲಿ ನಾವು ಕಾಣ್ತೀವಿ, ಆಕೆ ಬಳಿಗೆ, ತಾಯಿಯ ಬಳಿಗೆ ಹೋದಂತಹ, ಇನ್ನು ವಿವೇಕಾನಂದರಾಗಿಲ್ಲ ನರೇಂದ್ರ, ತಾಯಿ ಭಕ್ತಿ ಕೊಡು, ಜ್ಞಾನ ಕೊಡು, ವೈರಾಗ್ಯ ಕೊಡು ಅಂತ ಬೇಡ್ಕೋತಾರೆ. ಹಾಗೆ ಜಗತ್ತಿಗೆ ಒಂದು ಅಮೂಲ್ಯ ರತ್ನ, ಜ್ಞಾನ ರತ್ನ, ಜ್ಞಾನ ನಿಧಿ ದೊರಕಿದಂತಾಯಿತು. ಹಾಗೆ ನಾವು ಬೇಡೋದಾದರೆ, ಬಯಸೋದಾದರೆ ಶಾಶ್ವತವಾದದ್ದನ್ನ ಬಯಸಬೇಕು. ಮುಕ್ತಿ ಒಂದನ್ನು ಬಿಟ್ಟು ಇನ್ಯಾವುದೂ ಶಾಶ್ವತವಲ್ಲ. ಆನಂದವನ್ನು ಕೇಳಬೇಕು. ಯಾವ ಆನಂದ? ಮತ್ತೆಂದೂ ನಮಗೆ ದುಃಖದ ಪರಿಚಯವೇ ಆಗಬಾರ್ದು, ದುಃಖವೇ ಬರಬಾರ್ದು. ಆತ್ಯಂತಿಕ ದುಃಖ ನಿವೃತ್ತಿ ಅಂತಾರೆ. ಆ ದುಃಖವೇ ಬರದೇ ಇರೋ ಸ್ಥಿತಿ ಅಂದರೆ ನಾವು ಈ ಪ್ರಪಂಚಕ್ಕೆ ಬರಲೇಬಾರ್ದು. ಪ್ರಪಂಚಕ್ಕೆ ಬರಬಾರ್ದು ಅಂದರೆ ನಾವು ಹುಟ್ಟಲೇಬಾರ್ದು. ಆ ರೀತಿಯಾದಂತಹ ಒಂದು ಸ್ಥಿತಿಯನ್ನು ನಾವು ಬಯಸಿದ್ದೇ ಆದರೆ ತಾಯಿ ಅದನ್ನು ಕೃಪೆಯಿಂದ ನಮಗೆ ಕೊಡ್ತಾಳೆ. ಅದಕ್ಕೆ ಬೇಕಾದ ಅರ್ಹತೆಯನ್ನು ನಾವು ಗಳಿಸ್ಕೊಂಡಿರ್ಬೇಕಷ್ಟೆ. ಶ್ರೀ ಸುಂದರೀ ಸೇವನ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ ಅನ್ನೋ ಮಾತಂತೆ ಆ ಜಗನ್ಮಾತೆಯನ್ನು ನಾವು ಭಕ್ತಿಯಿಂದ ಆರಾಧಿಸಿದ್ರಿ ಅಂತಹ ಭಕ್ತರಿಗೆ ಈ ಇಹಲೋಕದಲ್ಲಿ ಏನೇನು ಸುಖ ಸೌಲಭ್ಯಗಳನ್ನು ಅನುಭವಿಸ್ಬೇಕು ಅದೆಲ್ಲವನ್ನ ಕೊಡ್ತಾಳೆ ತಾಯಿ. ಅಂತ್ಯದಲ್ಲಿ ಮೋಕ್ಷವನ್ನು ಕೊಡ್ತಾಳೆ. ಇಲ್ಲೇ ಹೋದರೆ ಯಾವ್ದಾದ್ರು ಒಂದನ್ನು ನಾವು ಆಯ್ಕೆ ಮಾಡ್ಕೋಬೇಕು, ಲೌಕಿಕ ಸುಖ ಅಥವಾ ಮೋಕ್ಷ, ಎರಡು ಒಟ್ಟಿಗೆ ಇರೋಕ್ಕೆ ಸಾಧ್ಯವಿಲ್ಲ. ಆದರೆ ಭಗವತಿಯನ್ನ, ತಾಯಿಯನ್ನ ಆರಾಧಿಸಿದವ್ರಿಗೆ ಮಾತ್ರ ಆ ತಾಯಿ ಕರುಣೆಯಿಂದ ಈ ಲೋಕದ ಸುಖವನ್ನು ಕೊಡ್ತಾಳೆ, ಆತ್ಯಂತಿಕ ದುಃಖ ನಿವೃತ್ತಿಯನ್ನೂ ಸಹ ಉಂಟು ಮಾಡ್ತಾಳೆ. ಒಂಬೈನೂರ ತೊಂಬತ್ತನೆಯ ನಾಮ ಅಭ್ಯಾಸಾತಿಶಯಜ್ಞಾತ, ಸತತ ಅಭ್ಯಾಸದಿಂದ ತಿಳಿಯಲ್ಪಡುವಂಥವಳು. ಭಕ್ತಿಯಿಂದ ಕೂಡಿ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಮಾತ್ರ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ತಾಯಿಯನ್ನ ತಿಳ್ಕೊಳಕ್ ಸಾಧ್ಯ. ಆ ಸುಪ್ತೇ ರಾಮೃತೇ ಕಾಲಂ ನಯೇ ದ್ವೇದಾಂತ ಚಿಂತೆಯ ಅಂತ ಹೇಳೋರಂತೆ, ನಿದ್ರೆ ಬರೋವರೆಗೆ, ಮೃತ್ಯು ಕಾಲದವರೆಗೂ ವೇದಾಂತ ಚಿಂತನೆಯಿಂದ ಕಾಲವನ್ನು ಕಳೀಬೇಕು. ಅಂದರೆ ನಾವು ಎಚ್ಚರವಾಗಿರೋ ಅಷ್ಟು ಅಷ್ಟು ಸಮಯ, ಎಲ್ಲಿಯವರೆಗೆ ಜೀವಿಸಿರ್ತೀವೋ ಅಲ್ಲಿಯವರೆಗೂ ನಾವು ಮಾಡಬೇಕಾದ ಒಂದೇ ಒಂದೇ ಗುರಿ, ಒಂದೇ ಚಿಂತನೆ, ಒಂದೇ ಒಂದು ಧ್ಯೇಯ, ಏನು ಆ ತತ್ವದ ಕುರಿತಾದಂತಹ ಚಿಂತನೆ. ಇದಕ್ಕಾಗಿ ನಮ್ಮ ಮನಸ್ಸನ್ನು ಲೌಕಿಕ ಚಿಂತನೆಗಳಿಂದ ಬಿಡುಗಡೆಗೊಳಿಸಿ ಆ ಪಾರಮಾರ್ಥಿಕದ ಕಡೆಗೆ ತಿರುಗಿಸ್ಬೇಕು. ಚಂಚಲವಾಗಿರುವಂತಹ ಮನಸ್ಸಿನ ನಿಗ್ರಹ ಅಷ್ಟು ಸುಲಭ ಅಲ್ಲ. ಅದಕ್ಕಾಗಿ ಪತಂಜಲಿಗಳು ಅಭ್ಯಾಸ ವೈರಾಗ್ಯಾಭ್ಯಾಂತ ನಿರೋಧ ಅಂತಿದ್ದಾರೆ. ಅಭ್ಯಾಸ ಮತ್ತು ವೈರಾಗ್ಯದಿಂದ ನಮ್ಮ ಚಿತ್ತವೃತ್ತಿಗಳನ್ನು ನಿಗ್ರಹಿಸಬೇಕು. ಗೀತೆಯಲ್ಲೂ ಭಗವಂತ ಇದನ್ನೇ ಹೇಳಿರೋದು. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಹೇ ಮಹಾಬಾಹುವೇ, ಮನಸ್ಸು ತುಂಬ ಚಂಚಲವಾದದ್ದಪ್ಪ, ಇದನ್ನು ನಿಗ್ರಹಿಸೋದು ಕಷ್ಟ. ಆದರೂ ಅಭ್ಯಾಸದಿಂದಲೂ ವೈರಾಗ್ಯದಿಂದಲೂ ಅದನ್ನು ನಾವು ಸ್ವಾಧೀನಪಡಿಸ್ಕೋಬಹುದು.
ಅಭ್ಯಾಸದ ಮಹತ್ವವನ್ನು ಭಗವಂತ ಹಲವಾರು ಬಾರಿ ತಿಳಿಸಿದ್ದಾನೆ. ನಾವು ಲೌಕಿಕವಾದಂತಹ ವಿದ್ಯೆ ಕಲಿಬೇಕಾದ್ರೆ ಸತತ ಅಭ್ಯಾಸ ಅಗತ್ಯ. ಹಾಗಿರುವಾಗ ಆ ಪರತತ್ವವನ್ನು ಅರ್ಥೈಸ್ಕೋಬೇಕಾದ್ರೆ ಅಭ್ಯಾಸ ಬೇಡವೇ? ನಿರಂತರ ಅಭ್ಯಾಸ ಅತ್ಯವಶ್ಯಕ. ಕೇವಲ ಅಭ್ಯಾಸ ಒಂದೇ ಸಾಲೋದಿಲ್ಲ. ಲೌಕಿಕ ವ್ಯಾಮೋಹಗಳಿಂದ ದೂರವಾಗಿ ಫಲಾಸಕ್ತಿಯನ್ನು ತ್ಯಜಿಸಿ ವೈರಾಗ್ಯವನ್ನು ಬೆಳೆಸ್ಕೋಬೇಕು. ನಿಷ್ಕಾಮ ಕರ್ಮ ನಿರತರಾಗಿರ್ಬೇಕು. ಯಾವ ವ್ಯಾಮೋಹ ಆಕರ್ಷಣೆಗಳಿಗೂ ಬಲಿಯಾಗಬಾರ್ದು. ಆಗ ಆ ಸತತ ಅಭ್ಯಾಸನೇ ನಮ್ಮನ್ನು ಸರಿಯಾದ ದಾರಿಲಿ ಮುನ್ನಡೆಸುತ್ತೆ, ಆತ್ಮತತ್ವದ ಅರಿವನ್ನು ನಮಗೆ ಮೂಡಿಸುತ್ತೆ. ಇದ್ರ ಬಗ್ಗೆ ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತು: ಧ್ಯಾನೈಕ ದೃಶ್ಯ ಜ್ಞಾನಾಂಗಿ ವಿದ್ಯಾತ್ಮ ಹೃದಯಾಸ್ಪದ ಆತ್ಮೈಕ್ಯಾದ್ಯುಕ್ತಿ ಮಾಯಾತಿ ಚಿರಾನುಷ್ಠಾನ ಗೌರವಾತ್. ಜ್ಞಾನವೇ ಅಂಗಗಳಾಗಿ ಉಳ್ಳವಳು, ವಿದ್ಯೆಯೇ ಆತ್ಮಳಾಗಿರೋಳು, ಹೃದಯವೇ ನೆಲೆಯಾಗಿರೋಳು ಆದಂತಹ ದೇವಿನ ಧ್ಯಾನದಿಂದ ಮಾತ್ರ ನೋಡೋದಕ್ಕೆ ಸಾಧ್ಯ. ದೀರ್ಘಾನುಷ್ಠಾನದಿಂದ ಆತ್ಮೈಕ್ಯದ ಮೂಲಕ ಆಕೆ ವ್ಯಕ್ತಳಾಗ್ತಾಳೆ. ಜಗನ್ಮಾತೆಯನ್ನು ಹೊರಗಿನ ಯಾವ ಸಾಧನದಿಂದ ನಾವು ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂತರ್ದೃಷ್ಟಿಯನ್ನು ಬೆಳೆಸ್ಕೊಂಡು ಇಂದ್ರಿಯಗಳನ್ನು ಹೊರಮುಖವಾಗದಂತೆ ನಿಗ್ರಹಿಸಿ ನಿಶ್ಚಲ ಪರಿಶುದ್ಧ ಮನಸ್ಸಿನಿಂದ ಧ್ಯಾನಿಸಿದ್ರೆ ನಮ್ಮೊಳಗೇ ಗೋಚರಿಸ್ತಾಳೆ ಆ ಪರಬ್ರಹ್ಮ ಸ್ವರೂಪಿಣಿ. ಹೊರಗೆಲ್ಲೂ ನಾವು ಕಷ್ಟಪಡಬೇಕಾಗಿಲ್ಲ. ನಮ್ಮೊಳಗೇ ಇರುವ ಆ ತತ್ವದ ಅರಿವನ್ನು ತಿಳಿಯೋಕ್ಕಾಗಿ ಹೊರಮುಖವಾಗಿರುವಂತಹ ದೃಷ್ಟಿಯನ್ನು ಒಳಮುಖಗೊಳಿಸ್ಕೋಬೇಕು. ಹಾಗೆ ಮಾಡೋದಕ್ಕಾಗಿ ಆ ಮಾತೆಯ ಒಂದೊಂದೇ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಸಾಧನೆಯ ಹಾದಿಯಲ್ಲಿ ಮುಂದುವರಿಯೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.